ಎಲ್ಲಾ ಸ್ವಾಯತ್ತ ಸಂಸ್ಥೆಗಳನ್ನು ದುರುಪಯೋಗ ಮಾಡಿಕೊಂಡು ನಮ್ಮ ಮುಖ್ಯಮಂತ್ರಿಗಳವರ ಮೇಲೆ, ಕೆಲವೊಂದು ಮಂತ್ರಿಗಳ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಾ ಇದ್ರು. ಅದೆಲ್ಲದಕ್ಕೆ ಇದು ತಕ್ಕ ಉತ್ತರ ಅನ್ನುವಂತ ಮಾತನ್ನು ನಾನು ಹೇಳಿಕೆ ಬಯಸ್ತಾ ಇದ್ದೇನೆ. ಅದರಲ್ಲಿ ವಿಶೇಷವಾಗಿ ಶಿಗ್ಗಾಂವದಲ್ಲಿ ನಾನು, ಶಿವಾನಂದ ಪಾಟೀಲ್ ರವರು, ಸತೀಶ್ ಜಾರಕಿಹೊಳಿ ಅವರು, ಇನ್ನಿತರ ಮುಖಂಡರು ನಾವೆಲ್ಲ ಜವಾಬ್ದಾರಿ ಹೊತ್ತುಕೊಂಡಿದ್ದೇವೆ. ಆ ಸಂದರ್ಭದಲ್ಲಿ ಶಿಗ್ಗಾಂವಿನ ಮತದಾರರು ಜಾತ್ಯತೀತವಾಗಿ ಇವತ್ತೇ ನಮ್ಮ ಪಕ್ಷದ ಅಭ್ಯರ್ಥಿಗೆ ಏನು ಪ್ರಚಂಡ ಬಹುಮತದಿಂದ ಸುಮಾರು 13,000ಗಳಿಗಿಂತಲೂ ಹೆಚ್ಚಿನ ಮತಗಳಿಂದ ಯಾಸಿರ್ ಖಾನ್ ಪಠಾಣ್ ರವರಿಗೆ ಗೆಲ್ಸ್ಕೊಟ್ಟಿದ್ದಾರೆ. ಅದಕ್ಕೆ ಇದು ಏನ್ ತೋರಿಸ್ಕೊಡ್ತದೆ ಅಂತ ಹೇಳಿದ್ರೆ, ಅವ್ರು ಎಷ್ಟೇ ಇವತ್ತು ಜಾತಿ ಜಾತಿಗಳಲ್ಲಿ, ಧರ್ಮ ಧರ್ಮಗಳಲ್ಲಿ ಒಡೆದಾಳುವ ನೀತಿ ಅನುಸರಿಸಬೇಕು ಅಂತ ಹೇಳಿ ಇವತ್ತು ಅವರು ಅಪಪ್ರಚಾರ ಮಾಡಿದ್ರು. ಜನ ಸತ್ಯಕ್ಕೆ ಜಯ ಆಗಿದೆ, ಧರ್ಮಕ್ಕೆ ಜಯ ಆಗಿದೆ. ಇವತ್ತು ನಮಗೆ ಇನ್ನೂ ಹೆಚ್ಚಿನ ಉತ್ತಮವಾದಂತಹ ಕಾರ್ಯ ಮಾಡಲಿಕ್ಕೆ, ಸೇವೆ ಮಾಡಲಿಕ್ಕೆ ಸ್ಫೂರ್ತಿ ಸಿಕ್ಕಿದೆ, ಶಕ್ತಿ ಸಿಕ್ಕಿದೆ. ಮಾನ್ಯ ಸಿದ್ದರಾಮಯ್ಯನವರಿಗೆ, ಮಾನ್ಯ DK Shivakumar ಅವರಿಗೆ, ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರಿಗೂ, ಶ್ರೀಮತಿ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರಿಗೂ ಈ ಜಯ ಇವತ್ತು ಅವರಿಗೆ ಲಭಿಸ್ತದೆ ಅಂತ ಹೇಳಿ ಅನ್ನುವಂತ ಮಾತನ್ನು ನಾನು ಹೇಳಿ, ಮಾನ್ಯ ಸಿದ್ದರಾಮಯ್ಯ ಅವರ ನಾಯಕತ್ವದಲ್ಲಿ ಇವತ್ತು ನಾವೇನು ಈಗಾಗಲೇ ಕೆಲಸ ಮಾಡಿದ್ದೇವೆ, ಸೇವೆ ಮಾಡಿದ್ದೇವೆ. ಇನ್ನು 3.5 ವರ್ಷ ನಿರಾತಂಕವಾಗಿ ಉತ್ತಮವಾದಂತ ಆಡಳಿತ ಇವತ್ತು ಕೊಡ್ತೇವೆ. ಈಗಲಾದರೂ ಪ್ರತಿಪಕ್ಷಗಳು ಎಚ್ಚೆತ್ತುಕೊಂಡು ಒಳ್ಳೆ ಕೆಲಸಕ್ಕೆ ಇವತ್ತು ತಮ್ಮ ಸಂವಿಧಾನಾತ್ಮಕ ಜವಾಬ್ದಾರಿ ಇವತ್ತು ಅವ್ರು ವಹಿಸಬೇಕು. ಇಲ್ಲದ್ರೆ ಇದೇ ರೀತಿ ಅವರು ಧೂಳಿಪಟ ಆಗ್ತಾರೆ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತೇನೆ.
ಸರ್, ಈಗ ಬಿಜೆಪಿದವ್ರು ಏನ್ ಸರ್ ಮೂಡ ಪ್ರಕರಣ ಆಯ್ತು, ಮತ್ತೆ ವಕ್ಫ್ ಆಯ್ತು, ಏನು ವಿರೋಧ ಮಾಡಿದ್ರು ಕಾಂಗ್ರೆಸ್ ಅವರು.
ಎಲ್ಲಾ ಸುಳ್ಳು ಪ್ರಕರಣಗಳು ಅಂತ ಈಗಾಗಲೇ ಸಾಬೀತಾಗಿದೆ ಅಲ್ಲ,
ಸೊ ಅದಕ್ಕೆ ಏನೋ ಒಂಥರ
ಅವ್ರ ಒಳ ಜಗಳನೇ ಅವ್ರಿಗೆ ಮುಳ್ಳು ಐತೆ ಸರ್, ಬಿಜೆಪಿ ಒಳ ಜಗಳ.
ಜನನೇ ಅವರಿಗೆ ಉತ್ತರ ಕೊಟ್ಟಿದ್ದಾರೆ. ನೋಡಿ, ಅವ್ರ ಒಳ ಜಗಳ ಇರ್ಲಿ ಬಿಡ್ಲಿ, ನಮ್ಗೇನ್ ಸಂಬಂಧ ಇಲ್ಲ, ಅದು ಆಂತರಿಕ ಅವರ ಪಕ್ಷದ ಒಂದು ವಿಚಾರ. ಆದ್ರೆ ಜನ ತೀರ್ಪು ಕೊಟ್ಟಿದ್ದಾರೆ, ಜನರ ತೀರ್ಪೇ ಅಂತಿಮವಾದಂತ ಒಂದು ತೀರ್ಪು. ಹೀಗಾಗಿ ಇವತ್ತು ಅವರಿಗೆ ಒಳ್ಳೆ ರೀತಿಯ ತಕ್ಕ ಶಾಸ್ತಿ ಮಾಡಿದ್ದಾರೆ, ಒಳ್ಳೆ ಪಾಠ ಕಲಿಸಿದ್ದಾರೆ.
ಸರ್, ಮಹಾರಾಷ್ಟ್ರ ಚುನಾವಣೆ
ಹೀಗಾಗಿ ನಾನು ನನ್ನ ಪರವಾಗಿ, ಪಕ್ಷದ ಪರವಾಗಿ ಎಲ್ಲ ನಮ್ಮ ಮತದಾರರಿಗೆ, ವಿಶೇಷವಾಗಿ Shiggaon ಮತದಾರರಿಗೆ, ಚನ್ನಪಟ್ಟಣ ಮತದಾರರಿಗೆ, ಸಂಡೂರು ಮತದಾರರಿಗೆ ಅತ್ಯಂತ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ.
ಸರ್, ಶಿಗ್ಗಾವಿ
ಸರ್, ಈಗ
ಸರ್, ಮಹಾರಾಷ್ಟ್ರ
ಒಳಗ ಹಣದ ಹೊಳೆ ಹರಿಸಿದ್ದಾರೆ ಅಂತಂದ್ ಹೇಳಿದ್ದಾರೆ ಸರ್ ಭರತ್ ಬೊಮ್ಮಾಯಿ ಅವರು.
ಇಬ್ರು ಮಾಜಿ ಸಚಿವರು ಮಕ್ಕಳು ಸರ್. ಎಲ್ಲ ಒಂದ್ ಕಡೆ ಬಿಜೆಪಿ ಹಿನ್ನಡೆ ಸರ್, ಇದು ಒಂದು ಬಾರಿ ಮುಖಭಂಗನ ಸರ್. ಇಬ್ರು ಮಾಜಿ ಸಚಿವ, ಮಾಜಿ ಸಿಎಂ
ಹೌದು, ಇವ್ರು
ಮುಖ್ಯಮಂತ್ರಿ ಮಕ್ಕಳು
ಮುಖ್ಯಮಂತ್ರಿಗಳು ಸರ್.
ಎಷ್ಟೇ ಸುಳ್ಳು ಹೇಳಿದ್ರು, ಎಷ್ಟೇ ಇವರು ಪ್ರಯತ್ನ ಪಟ್ಟಿದ್ರು, ಅಪಪ್ರಚಾರ ಮಾಡಿದ್ರು, ನಾವೇನ್ ಸೇವೆ ಮಾಡಿದ್ದೇವೆ, ಏನ್ ಕೆಲಸ ಮಾಡಿದ್ದೇವೆ, ಜನ ಅದಕ್ಕೆ ಮನ್ನಣೆ ಕೊಟ್ಟಿದ್ದಾರೆ.
ಅಂದ್ರೆ ಕರೆ ಶಬ್ದ ವರ್ಕೌಟ್ ಆಯ್ತಾ ಸರ್ ಕಾಂಗ್ರೆಸ್ ಜಮೀರ್ ಅಹಮದ್
ನೋಡಿ, ಈಗ ನಾವು ಅದಕ್ಕೆ ಇವತ್ತು ಯಾರು ಪ್ರೋತ್ಸಾಹ ಕೊಡೋದಿಲ್ಲ, ಅರ್ಥ ಆಯ್ತಾ?
ಅವ್ರ ಮೇಲೆ ಕ್ರಮ ತಗೋಬೇಕಂತಿತ್ತಲ್ಲ ಸರ್.
ಅದು ಅವ್ರವ್ರ ವೈಯಕ್ತಿಕ ವಿಚಾರ.
ಸರ್ಕಾರ.
ನಾವು ನಮ್ಮ ಏನು ಸಾಧನೆ ಇದೆ, ನಾವೇನ್ ಸೇವೆ ಮಾಡಿದ್ದೇವೆ, ಏನ್ ಕಾರ್ಯಕ್ರಮ ಕೊಟ್ಟಿದ್ದೀವಿ, ಅದರ ಆಧಾರದ ಮೇಲೆ ನಾವು ಚುನಾವಣೆಗಳನ್ನು ಎದುರಿಸ್ತೇವೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.